ಒಂದು ಬಿಂದಿಗೆ ಎತ್ಕೊಂಡು ಒಬ್ರ ಮನೆ ಹತ್ರ ಹೋಗ್ದಿದ್ದಂಗೆ ಮಾಡಿಕ್ಬಿಟ್ಟಿದ್ದೀವಿ. ಎಲ್ಲ ರಸ್ತೆಗಳು, ಲೈಟ್ಗಳು ಅವೆಲ್ಲ ಏನು ಕೊರತೆನೇ ಇಲ್ಲ.
ಈ ಟ್ರ್ಯಾಕ್ಟರ್ ಮುಖಾಂತರ ಎಲ್ಲ ಸಣ್ಣ ಪುಟ್ಟ ಬೀದಿಗಳಿಗೆ
ದಿನಕ್ಕೆ ಅದು ಸುಮಾರು ಒಂದು 40,000 ರಿಂದ 50,000 ಲೀಟರ್ ನೀರನ್ನು ನಮ್ಮ ತೊಂದರೆ ಇರ್ತಕ್ಕಂಥ ಗ್ರಾಮಗಳಿಗೆ 10 ಊರುಗಳಲ್ಲೂ ಸಹ ಅದು ಪೂರೈಸಿ.
ಪ್ರತಿಯೊಂದು ದಿನ 10ರಿಂದ 12 ಲೋಡು ನೀರನ್ನು ಜನಗಳಿಗೆ ಪೂರೈಸ್ತಾ ಇದ್ದಾರೆ.
ಏನಿದೆ ಇದು ನಮ್ಮ ಸ್ವಂತ ಅನುದಾನದಿಂದ ಡ್ರೈವರು ಖರ್ಚು ಮತ್ತು ಡೀಸೆಲ್ ಖರ್ಚೆಲ್ಲ ಅದು ನಮ್ಮ ಸ್ವಂತ ಅನುದಾನದಿಂದ ಕೊಡ್ತಾ ಇದ್ದೀವಿ.
ಯಾವುದಕ್ಕೂ ಏನು ಕೆಲಸ ಅಲ್ಲ, ನೀಟಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ.
ಮೋರಿ ಚೇಂಬರು, ಸಿಮೆಂಟ್ ರೋಡು.
ಪಿಳ್ಳಮ್ಮ ಅಧ್ಯಕ್ಷತೆಯಲ್ಲಿ ಗಜೇಂದ್ರ ಅವರು ಇದ್ದಾರಲ್ಲ, ಅವರ ನೇತೃತ್ವದಲ್ಲಿ ಎಲ್ಲ ಕಾಮಗಾರಿಗಳು ಚೆನ್ನಾಗಿದೆ. ರೋಡ್.
ಗಜೇಂದ್ರ ಅಣ್ಣಗೆ ಜೈ, ಪಿಳ್ಳಮ್ಮ ಅಕ್ಕಗೆ ಜೈ, ಪಿಳ್ಳಮ್ಮ ಅಕ್ಕಗೆ ಜೈ.
ಜನರಿಂದ ಆಯ್ಕೆಯಾಗಿ ಬಂದಂತಹ ಜನಪ್ರತಿನಿಧಿಗಳಿಗೆ ಪ್ರಾಮಾಣಿಕತೆ ಇರಬೇಕು. ಜನ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಆರಿಸಿ ಕಳಿಸಿದ್ದಾರೆ, ಅವರಿಗೆ ನನ್ನಿಂದ ಆಗುವಂತ ಸಹಾಯವನ್ನ ಮಾಡಬೇಕು. ನನ್ನ ಮನೆಯಿಂದ ಏನು ತಂದು ಮಾಡೋದು ಬೇಡ. ಸರ್ಕಾರ ಏನ್ ನೀಡಿರುತ್ತೆ ಆ ಒಂದು ಸರ್ಕಾರ ಮತ್ತು ಯಾವ ಇಲಾಖೆಗಳಿಂದ ಯಾವುದೆಲ್ಲ ಅನುದಾನಗಳು ಬರ್ತವೆ ಅದನ್ನ ಪ್ರಾಮಾಣಿಕವಾಗಿ ವಿನಿಯೋಗಿಸಿದಾಗ ಒಂದಷ್ಟು ಬದಲಾವಣೆಗಳನ್ನ ತರಬಹುದು. ಅದೆಲ್ಲವೂ ಕೂಡ ವಿದ್ಯಾವಂತರಿಂದಲೇ ಸಾಧ್ಯ ಅಲ್ಲ, ಅನಕ್ಷರಸ್ಥರು ಕೂಡ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿಯೇ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲದ ಈಗಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ಈಗಿನ ಅಧ್ಯಕ್ಷರು ಪಿಳ್ಳಮ್ಮ. ಇವರು ಕಡು ಬಡ ಕುಟುಂಬದಿಂದ ಆಗಮಿಸಿದಂತ ಸಾಮಾನ್ಯ ಮಹಿಳೆ. ಇವತ್ತು ಈ ಒಂದು ಹುಲಿಮಂಗಲ ಪಂಚಾಯಿತಿಯನ್ನ ದಕ್ಷವಾಗಿ ಪ್ರಾಮಾಣಿಕವಾಗಿ ಆಡಳಿತವನ್ನ ನೀಡ್ತಿದ್ದಾರೆ. ಇವರು ಬಂದಂತ ಸಂದರ್ಭದಲ್ಲಿ ಎಲ್ಲೆಲ್ಲೂ ಕೂಡ ನೀರಿಗೆ ಹಾಹಾಕಾರವಿತ್ತು. ಇವರ ಸಹೋದರರೇ ಇಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ರು. ಅವರಿಗೆ ಮನವಿಯನ್ನ ಮಾಡಿದ್ರು, ಅಕ್ಕ ನೀನೊಂದು ಟ್ಯಾಂಕರ್ ಅನ್ನಾದ್ರೂ ಹಾಕಿ ಆ ಟ್ಯಾಂಕರ್ ಮೂಲಕ ಬಡವರಿಗೆ ನೀರು ಒದಗಿಸುವಂತ ಕೆಲಸವನ್ನು ಮಾಡು ಅಂತಂದಾಗ ಚಾಚೂ ತಪ್ಪದೆ ಪಾಲಿಸಿದಂತ ತಮ್ಮ ವರ್ಷದ ಹಿಂದ ಟ್ಯಾಂಕರ್ ಅನ್ನು ಹಾಕಿದ್ರು. ಆ ಮೂಲಕ ಎಲ್ಲೆಲ್ಲಿ ನೀರಿಗೆ ತುಂಬಾ ಹಾಹಾಕಾರ ಇದೆ ಅಲ್ಲಿ ತನ್ನ ಸ್ವಂತ ಹಣದಿಂದಲೇ ನೀರನ್ನ ಸರಬರಾಜು ಮಾಡುವಂತ ಕೆಲಸವನ್ನ ಮಾಡಿದ್ರು. ಇವತ್ತು ಅಲ್ಲೆಲ್ಲವೂ ಕೂಡ ನೀರು ಸಿಕ್ತಿದೆ. ಯಾರೂ ಕೂಡ ಖಾಲಿ ಕೊಡವನ್ನ ಹಿಡಿದು ಬೀದಿ ಬೀದಿ ಅಲಿಯುವಂತ ಪರಿಸ್ಥಿತಿ ಇಲ್ಲ. ಅದೇ ಎಲ್ಲದಕ್ಕೂ ಕೂಡ ಇದೀಗ ಒಂದು ವರ್ಷ ಆಗಿದೆ. ಹಾಗಾಗಿ ಒಂದು ವಾರ್ಷಿಕೋತ್ಸವ ರೀತಿಯೇ ಆ ಒಂದು ಟ್ಯಾಂಕರ್ಗೆ ವಿಶೇಷವಾದಂತಹ ಪೂಜೆಯನ್ನ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಸುಮಾರು 5 ಕೋಟಿಗೆ ಹೆಚ್ಚು ರೂಗಳನ್ನ ವಿನಿಯೋಗಿಸಿ ಏನು ರಸ್ತೆಗಳು ಹಾಳಾಗಿದ್ದವು ಅವೆಲ್ಲವೂ ಕೂಡ ಜಗಮಗಿಸುವಂತೆ ಕಾಂಕ್ರೀಟ್ ರಸ್ತೆಗಳನ್ನ ಮಾಡಲಾಗಿದೆ. ಹುಲಿಮಂಗಲ ಪಂಚಾಯಿತಿ ಈಗ ಎಲ್ಲೆಡೆ ಕೂಡ ಅಭಿವೃದ್ಧಿಯತ್ತ ಮುಖ ಮಾಡಿದೆ. ಈಗ ಈ ಒಂದು ಅಧ್ಯಕ್ಷತೆಯನ್ನ ವಹಿಸ್ಕೊಂಡಿರ್ತಕ್ಕಂತ, ಅಂದ್ರೆ ಆ ಸ್ಥಾನವನ್ನ ಅಲಂಕರಿಸಿರುವಂತ ಪಿಳ್ಳಮ್ಮ ಇವರೇನು ಡಿಗ್ರಿ ಅಂದ್ರೆ ಪದವಿಗಳನ್ನ ಪಡ್ಕೊಂಡು ಬಂದಿರ್ತಕ್ಕಂಥವರಲ್ಲ, ಇವರು ಸಹಿ ಮಾಡುವಷ್ಟು ವಿದ್ಯಾವಂತರಾಗಿದ್ದಾರೆ. ಅದನ್ನ ಬಿಟ್ಟು ಇನ್ಯಾವುದೂ ಇಲ್ಲ. ಇವರಿಗೆ ಸಹಕಾರಕ್ಕೆ ನಿಂತಂತವರೇ ಅವರ ಸಹೋದರ ಗಜೇಂದ್ರ, ಹಾಗೆಯೇ ಮಾಜಿ ಅಧ್ಯಕ್ಷರಾದಂತಹ ಸಾದಿಕ್, ಹಾಗೆಯೇ ಸದಸ್ಯರುಗಳು, ಉಪಾಧ್ಯಕ್ಷರಾದಂತಹ ಶರೀಫ್ ಮುಂತಾದವರ ಸಹಕಾರದಿಂದ ಈಗ ಸರ್ವಾಂಗೀಣ ಅಭಿವೃದ್ಧಿ ಕಾಣ್ತಾ ಇದೆ ಹುಲಿಮಂಗಲ ಪಂಚಾಯಿತಿ. ಅದರ ಒಂದಷ್ಟು ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಗಜೇಂದ್ರ ಅಣ್ಣಗೆ ಜೈ, ಪಿಲ್ಲಮ್ಮ ಅಕ್ಕಗೆ ಜೈ, ಪಿಲ್ಲಮ್ಮ ಅಕ್ಕಗೆ ಜೈ, ಗಜೇಂದ್ರ ಅಣ್ಣಗೆ ಜೈ, ಪಿಲ್ಲಮ್ಮಕ್ಕ ಅವ್ರಿಗೆ ಜೈ, ಪಿಲ್ಲಮ್ಮಕ್ಕ ಅವ್ರಿಗೆ.
ಹೌದು, ಹೀಗೆ ಎಲ್ಲೆಡೆಯೂ ಕೂಡ ಕಾಂಕ್ರೀಟ್ ರಸ್ತೆಗಳ ನಿರ್ಮಾಣಕ್ಕೆ ಪೂಜೆಯನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಕಾವೇರಿ ನೀರಿಗೆ ಶಂಕುಸ್ಥಾಪನೆಯನ್ನ ಈ ಹಿಂದೆ ಇದ್ದಂತ ಸಂಸದರಾದಂತಹ DK Suresh ಅವರು ನೆರವೇರಿಸಿದ್ದನ್ನ ಜಾರಿ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಎಲ್ಲೆಲ್ಲಿ ನೀರಿಗೆ ಹಾಹಾಕಾರವಿದೆ, ಇವರು ಸ್ವಂತ ಹಣದಿಂದಲೇ ಒಂದು ಟ್ಯಾಂಕರ್ ಅನ್ನು ಹಾಕಿ ನೀರನ್ನ ಸರಬರಾಜು ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸಗಳ ಬಗ್ಗೆ ಒಂದಷ್ಟು ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಅಧ್ಯಕ್ಷರು ಸ್ವಂತ ಹಣದಲ್ಲಿ ಒಂದು ಟ್ರ್ಯಾಕ್ಟ್ರನ್ನು ಹಾಕಿದರು. ಅದು ಇವತ್ತಿಗೆ ಒಂದು ವರ್ಷ ಆಗ್ತಾಯಿದೆ. ದಿನಕ್ಕೆ ಅದು ಸುಮಾರು ಒಂದು 40,000 ರಿಂದ 50,000 ಲೀಟ್ರ್ ನೀರನ್ನು ನಮ್ಮ ತೊಂದರೆ ಇರ್ತಕ್ಕಂಥ ಗ್ರಾಮಗಳಿಗೆ 10 ಊರುಗಳಲ್ಲೂ ಸಹ ಅದು ಪೂರೈಸಿದೆ. ಭಾನುವಾರ ಒಂದಿನ ಬಿಟ್ಟರೆ ಮಿಕ್ಕಿದ್ದೆಲ್ಲನೂ ನೀರನ್ನು 8 ಲೋಡು, 10 ಲೋಡು, 12 ಲೋಡು ಈ ರೀತಿ ಪೂರೈಸಿದೆ. ಅದಕ್ಕೆ ಒಂದು ವರ್ಷ ಇವತ್ತಿಗೆ ತುಂಬಿದೆ. ಆ ಜ್ಞಾಪಕಾರ್ಥವಾಗಿ ಇವತ್ತು ಒಂದು ಪೂಜೆಯನ್ನು ಮಾಡಿದ್ದೀವಿ. ಅದು ಸಾರ್ವಜನಿಕರಿಗೆ ಮುಂದಕ್ಕೂ ಅದು ಕಂಟಿನ್ಯೂ ಆಗುತ್ತೆ, ಮುಂದುವರಿತಾ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್ಕಾರಿ ಜಾಗ.
ಈಗ ಈ ಅಧ್ಯಕ್ಷರ ಅವಧಿಯಲ್ಲಿ ನಮ್ಮ ಸದಸ್ಯರುಗಳು ನಾವು ಎಲ್ಲ 20 ತಿಂಗಳ ಅವಧಿಯಲ್ಲಿ 2 ಆಕ್ಷನ್ ಪ್ಲಾನ್ ಮಾಡಿದ್ದೀವಿ. ವರ್ಗ 1 ಮತ್ತು 15 ಹಣಕಾಸಿನ ಯೋಜನೆಯಲ್ಲಿ 23-24ಕ್ಕೆ ಸುಮಾರು ಒಂದು 6 ಕೋಟಿ ರೂಪಾಯಿ ಕಾಮಗಾರಿಗಳನ್ನು 10 ಗ್ರಾಮಗಳಲ್ಲಿ ಯಶಸ್ವಿಯಾಗಿ ನಿರ್ಮಿಸಿರ್ತೀವಿ. ಪಂಚಾಯಿತಿ ಬರ್ತಾ ಇರ್ತಕ್ಕಂಥ ಅನುದಾನ ಎಲ್ಲ ಪಂಚಾಯಿತಿನೇ ಭರಿಸುತ್ತೆ. ನಮ್ಮ ಓನ್ ಟ್ಯಾಕ್ಟ್ರಿ ಏನಿದೆ ಇದು ನಮ್ಮ ಸ್ವಂತ ಅನುದಾನದಿಂದ ಡ್ರೈವರು ಖರ್ಚು ಮತ್ತು ಡೀಸೆಲ್ ಖರ್ಚೆಲ್ಲ ಅದು ನಮ್ಮ ಸ್ವಂತ ಅನುದಾನದಿಂದ ಕೊಡ್ತಾ ಇದ್ದೀವಿ. ಅದು ನಮ್ಮ ಸ್ವಂತ ನಮ್ಮ ಸ್ವಇಚ್ಛೆ. ಅದು ಒಂದು ವರ್ಷದಿಂದ ಅಧ್ಯಕ್ಷರು ಹೇಳಿದ್ರು ನೀರಿನ ಸಮಸ್ಯೆ ತುಂಬ ಇರೋದ್ರಿಂದ ಒಂದು ಟ್ಯಾಂಕರ್ ಹಾಕಬೇಕು ಅಂತ ಹೇಳಿದ್ರು. ಅವರ ಆದೇಶದ ಮೇರೆಗೆ ಒಂದು ಟ್ಯಾಂಕರ್ ಹಾಕಿದ್ದೀವಿ. ವರ್ಷದಿಂದ ಅದು ನಮ್ಮ ಸ್ವಂತ ಅನುದಾನದಿಂದ ನಡೀತದೆ. ಡೀಸೆಲು ಮತ್ತು ಡ್ರೈವರು ಇದು 8ರಿಂದ 10 ಲೋಡ್ ಬರ್ತಾ ಇದೆ, 10-12 ಲೋಡು ಬರುತ್ತೆ ಒಂದೊಂದು ದಿನ ಹಾಗೆ ಹೀಗೆ. ಸಂಡೇ ಒಂದಿನ ಒಂದು ರಜೆ ತಗೊಳ್ತಾ ಇದೆ, ಮಿಕ್ಕಿದ ದಿನಗಳೆಲ್ಲ ನೀರು ಪೂರೈಸ್ತಾ ಇದೆ.
ಸುಮಾರು ಜಾಸ್ತಿ ಅಂದರೆ ಜಾಸ್ತಿ ತೊಂದರೆ ಇತ್ತು. ಹಾಗಾಗಿ ಇವಾಗ ನಮ್ಮ ಟ್ಯಾಕ್ಟ್ರಿಯಿಂದ ಸುಮಾರು ಅನುಕೂಲ ನಮಗೆ ಒಂದು ವರ್ಷದಿಂದ ಭಾಳ ಫುಲ್ಲು ಅನುಕೂಲ ಆಗಿದೆ. ಈ ಟ್ಯಾಕ್ಟ್ರ್ ಮುಖಾಂತರ ಎಲ್ಲ ಸಣ್ಣ ಪುಟ್ಟ ಬೀದಿಗಳಿಗೆ ಎಲ್ಲದಕ್ಕೂ ಒಂದು ಇದು, ಯಾಕಂದರೆ ಟ್ಯಾಂಕರ್ ಮೂಲಕ ನಾವು ಹೊಡೆದ್ರು ಸಹ ಆ ಸಂದಿಗಳಿದಾಗೆ ಚಿಕ್ಕ ಚಿಕ್ಕ ರಸ್ತೆಗಳದಾಗೆಲ್ಲ ಹೋಗ್ತಾ ಇರಲಿಲ್ಲ. ಹಾಗಾಗಿ ಇದು ಟ್ಯಾಕ್ಟ್ರಿಂದ ನಮ್ಮ ಗ್ರಾಮಗಳಿಗೆಲ್ಲ ಭಾಳ ಅನುಕೂಲವಾಗಿದೆ ಅಂಥೇಳಿ ಇವತ್ತು ನಾವು ಇವತ್ತಿಗೆ ಒಂದು ವರ್ಷ ತುಂಬಿತು. ಹಾಗಾಗಿ ಇವತ್ತು ನಮ್ಮ ಅಧ್ಯಕ್ಷರೆಲ್ಲ ಸೇರಿ ಒಂದು ಪೂಜೆಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ. ಅಂತ ಹೇಳಿದ್ರೆ ಈಗ ನಮಗೆ ಒಳ್ಳೆಯದಾಗಿ ಮಾಡಿದೆ, ಒಳ್ಳೆಯದಾಗಿದೆ. ಈ ಟ್ರ್ಯಾಕ್ಟರ್ ಮುಖಾಂತರ ನಮ್ಗೆ ಎಲ್ಲರಿಗೂ ಒಂದು ಒಳ್ಳೆಯ ಹೆಸರು. ಏನಪ್ಪ, ನೀರಿಗೆ ಯಾರಿಗೂ ತೊಂದರೆ ಆಗಿಲ್ಲ. ಈಗ ಪ್ರಾಬ್ಲಮ್ ಒಂಚೂರು ಇಲ್ಲ, ಅದಕ್ಕಿಂತ ಮೊದಲು ಸಮಸ್ಯೆ ಇತ್ತು, ನೀರು ಸಮಸ್ಯೆ ಈಗಲೂ ಇದೆ. ಈಗಲೂ ಇವಾಗ ಈ ಟ್ರ್ಯಾಕ್ಟರ್ ಇಲ್ಲ ಅಂದರೆ ನಮಗೆ ಇನ್ನೂ ಜಾಸ್ತಿ ಸಮಸ್ಯೆ ಆಗೋದು. ಯಾಕಂತ ಹೇಳಿದ್ರೆ ಇವಾಗ ಯಾರಾದ್ರೂ ಹೇಳ್ತಾರೆ ತಕ್ಕಂತ ನಾವು ತಗೊಂಡೋಗ್ತೀವಿ, ಅವ್ರಿಗೆ ನೀರನ್ನು ನಾವು ಸಪ್ಲೈ ಕೊಡ್ತೀವಿ. ಇವಾಗ ಸ್ವಲ್ಪ ದಾಹ ಇರೋವ್ರಿಗೆ ನೀರು ಕುಡಿಸ್ತಾ ಇದ್ದೀವಿ. ಹಾಗಾಗಿ ನಮಗೆ ಇನ್ನೂ ನಮ್ಮ ಟ್ರ್ಯಾಕ್ಟ್ರಿಂದ ಇನ್ನೂ ಮುಂದಕ್ಕೂ ನಮ್ಗೆ ಒಳ್ಳೆಯದಾಗುತ್ತೆ.
ನಮ್ಮ ಸ್ನೇಹಿತರಾದಂಥ ಗಜೇಂದ್ರ ಅವರು ಏನು ಮಾರಗಂಡಹಳ್ಳಿ ಶಿಕಾರ್ಪಾಳ್ಯಕ್ಕೆ ಯಾರೂ ಮಾಡಿದಂಥ ಅದ್ಭುತ ಕೆಲಸ ಮಾಡಿದ್ದಾರೆ. ಅವರ ಸ್ವಂತ ಹಣದಲ್ಲಿ 15ರಿಂದ 16 ಲಕ್ಷ ರೂಪಾಯಿ ಖರ್ಚು ಮಾಡಿ ಪ್ರತಿಯೊಂದು ದಿನ 10ರಿಂದ 12 ಲೋಡು ನೀರನ್ನು ಜನಗಳಿಗೆ ಪೂರೈಸ್ತಾ ಇದ್ದಾರೆ. ಈ ಮಾರಗಂಡಹಳ್ಳಿ ಶಿಕಾರ್ಪಾಳ್ಯ ಸುಮಾರು ಪಂಚಾಯತಿಯಿಂದ 15ರಿಂದ 20 ಬೋರ್ ಕೊಡಿದ್ರೂ ನೀರು ಸಿಗ್ತಾಯಿಲ್ಲ. ಇದೆಲ್ಲ ಮನದಟ್ಟು ಮಾಡಿ ಗಜೇಂದ್ರ ಅವರು ತುಂಬ ಹೃದಯಪೂರ್ವಕ ಮನಸ್ಸಿಟ್ಟು ಜನಗಳಿಗೆ ಏನಾನ ಒಂದು ಸಹಾಯ ಮಾಡಬೇಕಂತ ಅವ್ರ ಸ್ವಂತ ಖರ್ಚಿಂದ ನೀರು ಕೊಡ್ತಾಯಿದ್ದಾರೆ.
ಹಾಗೆ ಈ ಒಂದು ಕೆಲಸಗಳ ಬಗ್ಗೆ ಪಿಳ್ಳಮ್ಮ ಅವರು ಏನ್ ಹೇಳಿದ್ರು ಅದನ್ನು ನೋಡೋಣ ಬನ್ನಿ.
ಸೀಟ್ ಮೇಲೆ ಕುತ್ಕೊಂಡು ಅಧ್ಯಕ್ಷರ ಸೀಟ್ ಸಿಕ್ಕಿದ್ದೆ ನನ್ಗೆ ನೀರಿಗೆ ಬರಗಾಲ ಬಂದ್ಬಿಡ್ತು. ಅಷ್ಟು ಕಷ್ಟ ಆಯಿತು, ಜನಗಳ ಹತ್ರ ತಡ್ಕೊಳೋದೇ ಕಷ್ಟ ಆಗ್ತಾಯಿತ್ತು. ಅಂಥದ್ರಲ್ಲಿ ಏನೋ ಹಂತ ಹಂತಕ್ಕೆ ಹಂತ ಹಂತಕ್ಕೆ ಮಟ್ಟ ಮಾಡಿಕೊಂಡು ಇವಾಗ ಊರಲ್ಲಿ ಒಂದು ಬಿಂದಿಗೆ ಎತ್ಕೊಂಡು ಒಬ್ರ ಮನೆ ಹತ್ರ ಹೋಗ್ದಿದ್ದಂಗೆ ಮಾಡಿಕ್ಬಿಟ್ಟಿದ್ದೀವಿ. ಬೇಕಾದರೆ ನಾವು ಹೇಳೋದ್ರಿಂದ ಸದಾ ಅಧ್ಯಕ್ಷರು ಗ್ರಾಮಸ್ಥರು ಹೇಳಬೇಕು, ಒಪ್ಕೊಳ್ಬೇಕು. ಎಲ್ಲ ರಸ್ತೆಗಳು, ಲೈಟ್ಗಳು ಅವೆಲ್ಲ ಏನು ಕೊರತೆನೇ ಇಲ್ಲ, ನೀರು ಕೊರತೆ ಇಲ್ಲ. ನೀರೇ ಜಾಸ್ತಿ ಕೇಳೋದೇ ನೀರು ಎಲ್ಲ ಬಗೆಹರ್ಸ್ಕೊಂಡು ಬರ್ತಾನೆ ಇದ್ದೀವಿ.
ಮಾಡಿದ್ರೆ ಇವ್ರಿಗೆ ಫೋನ್ ಮಾಡಿದ್ರೆ ನೀರು ಬರ್ಬೇಕು ನಮ್ಗೆ, ಇಲ್ದಿದ್ರೆ ನೀರಿಲ್ಲ ಏನಿಲ್ಲ. ಎಲ್ಲ ಅವರೆಲ್ಲ ನೋಡ್ತಾರೆ ಸರ್.
ಹೀಗೆ ನಮ್ಮ ರಸ್ತೆಗಳು ಅಭಿವೃದ್ಧಿ ಆಗಿದೆ, ನಮ್ಮ ಕಡೆಗೆ ನೀರು ಬರ್ತಿದೆ ಎನ್ನುವಂತ ಮಾತುಗಳನ್ನ ಪಿಳ್ಳಮ್ಮರವರ ಬಗ್ಗೆ ವ್ಯಕ್ತಪಡಿಸಿದ್ದು ಹೀಗೆ.
ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯಿತಿ ವತಿಯಿಂದ ಈಗ ನಮ್ಮ ಎಲ್ಲ ಕೆಲಸ ಕಾಮಗಾರಿಗಳು ಚೆನ್ನಾಗಿ ನಡೆದಿದೆ. ಈಗ ಆಲ್ಮೋಸ್ಟು ಮೊದಲಕ್ಕಿಂತ ಈಗ ಜಾಸ್ತಿ ಆಗಿದೆ. ಪಿಳ್ಳಮ್ಮ ಅಧ್ಯಕ್ಷತೆಯಲ್ಲಿ ಗಜೇಂದ್ರ ಅವರು ಇದ್ದಾರಲ್ಲ, ಅವರ ನೇತೃತ್ವದಲ್ಲಿ ಎಲ್ಲ ಕಾಮಗಾರಿಗಳು ಚೆನ್ನಾಗಾಗಿದೆ. ರೋಡಿಂದ, ರಸ್ತೆಯಿಂದ ಹಿಡಿದು, ಮೋರಿಯಿಂದ ಹಿಡಿದು, ನೀರು, ಚರಂಡಿ, ಮತ್ತು ನಮಗೆ ಕಾವೇರಿ ಪೈಪ್ಲೈನ್ಸಿಂದ ಎಲ್ಲ ಬಂದು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಮುಂದೆ ಮುಂದೆ ಭಾಳ ನೀರು ಸಮಸ್ಯೆ ಭಾಳ ಇತ್ತು. ಇವರು ಬಂದ ಮೇಲೆ ನಮ್ಗೆ ನೀರಿನ ಸಮಸ್ಯೆ ಎಲ್ಲ ಭಾಳ ಇದಾಗಿದೆ, ತೊಂದರೆ ಎಲ್ಲ ಮುಕ್ತಿಯಾಗಿದೆ ನಮಗೆ. ಈಗ ರಸ್ತೆಗಳು ನೋಡಿದ್ರಲ್ಲ ಮೊದಲು ಹೇಗಿತ್ತು, ಈಗ ನೋಡಿ ರಸ್ತೆ ನಿಮ್ಮ ಇದರಲ್ಲಿ ತೋರಿಸ್ತೀವಿ ಹೇಗಿದೆ ಅಂತ. ರಸ್ತೆ ಫಸ್ಟು ಮಳೆ ಬಂದುಬಿಟ್ರೆ ಮಕ್ಕಳು ಚಪ್ಪಲಿ ಹಿಡ್ಕೊಂಡು ಕೈಯಲ್ಲಿ ಓಡಾಡಬೇಕಾಯ್ತು. ನಾವೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಬ್ಯಾಗು ಇವೆಲ್ಲ ನಾವು ಅಷ್ಟಷ್ಟು ದೂರ ಅವ್ನಿಗೆ ಬಿಟ್ಬಿಟ್ಟು ಬರ್ಬೇಕಾಯ್ತು, 1 ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ ಆ ಥರ ಎಲ್ಲ ಇತ್ತು. ಈಗ ಎಲ್ಲ ಸೇಫಾಗಿದೆ. ಅವ್ರ ನೇತೃತ್ವದಲ್ಲಿ ಎಲ್ಲ ಕೆಲಸ ಕಾಮಗಾರಿಗಳು ಚೆನ್ನಾಗಿ ನಡೆದಿದೆ. ಇನ್ನು ಮುಂದೇನು ಚೆನ್ನಾಗಿ ಆಗಲಿ, ಅವರಿಂದ ಅಭಿವೃದ್ಧಿ ನಮ್ಮ ಹುಲಮಂಗಲ ಗ್ರಾಮ ಪಂಚಾಯತಿ ಎಲ್ಲ ಒಂದು ಮಾದರಿ ಪಂಚಾಯತಿ ಅವ್ರು ಮಾಡಲಿ ಅನ್ನೋದು ನಮ್ಮ ಬಯಕೆ.
ಕನೆಕ್ಷನ್ ಕೊಟ್ಟು ಆಮೇಲೆ ಮೋರಿ ಮಾಡಿ ರೋಡ್ ಮಾಡಿ ನೀರಿನ ವ್ಯವಸ್ಥೆ ಎಲ್ಲ ಮಾಡಿ ಪುನಃ ರೋಡ್ ಅಗಿಬಾರ್ದು, ಯಾವುದಕ್ಕೂ ಏನು ಕೆಲಸ ಅಲ್ಲ, ನೀಟಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ಅದಕ್ಕೆ ನಮಗೆ ತುಂಬ ಸಂತೋಷ.
ಮೋರಿ ಚೇಂಬರು, ಸಿಮೆಂಟ್ ರೋಡು, ಮನೆ ಮನೆಗೆ ನೀರು ಕಲೆಕ್ಷನ್ ವ್ಯವಸ್ಥೆ ಮಾಡಿಕೊಟ್ಟವ್ರೆ. ಬಿಸಿಲು ಕಾಲ ಬಂದರೆ ನೀರಿಗೇನು ತೊಂದರೆ ಇರಲ್ಲ. ಟ್ಯಾಕ್ಟರು ಎಲ್ಲ ದೊಡ್ಡ ದೊಡ್ಡ ಲಾರಿ ಟ್ಯಾಂಕರ್ಗಳೆಲ್ಲ ಓಡಿಸ್ತಾರೆ. ಪ್ರತಿಯೊಂದಕ್ಕೂ ಸೌಕರ್ಯ ಮಾಡಿಕೊಟ್ಟವ್ರೆ. ಎಲ್ಲ ಕೆಲಸನೂ ನಡೀತೈತೆ. ಯಾವುದು ಆ ಥರ ಒಂದು ರಸ್ತೆ, ಒಳಚರಂಡಿ, ಕುಡಿಯೋ ನೀರು, ಮನೆ ಮನೆ ಕುಡಿಯೋ ನೀರು ಕೊಟ್ಟಿದ್ದಾರೆ. ಇವಾಗ ಹೊಸ್ದಾಗಿ ಕಾವೇರಿ ಪೈಪ್ ಎಳೆದಿದ್ದಾರೆ ಮನೆ ಮನೆಗೆ, ಅದೂ ನೀರು ಬರುತ್ತೆ.
ಇವಾಗ ನಮ್ಮ ಗಜೇಂದ್ರ ನಾವು ಬಂದಮೇಲೆ ರೋಡು ಚೆನ್ನಾಗಾಗಿದೆ. ಇಲ್ಲಿ ನೀರು ತೊಂದರೆ ಇಲ್ಲ, ನಮ್ಮ ಕರೆಂಟು ತೊಂದರೆ ಇಲ್ಲ. ಏನೋ ಒಂದು ಅರ್ಜೆಂಟ್ ಅಂದ್ರೂ ಆ ಟೈಮ್ಗೆ ಯಾರನ್ನ ಕರೆದ್ರೂ ಸರಿ ತೊಂದರೆ ಇದ್ದರೆ ಓಡಿ ಬರ್ತಾರೆ ಇಲ್ಲಿಗೆ. ಇದರಿಂದ ಬೇರೆ ಏರಿಯಾಯಿಂದ ಬೇರೆ ಹುಡುಗರು ಅವರು ಇವರು ಗಲೀಜು ಮಾಡೋ ಹುಡುಗರು ಯಾರು ಇಲ್ಲಿ ಬರೋಕ್ಕೆ ಚಾನ್ಸ್ ಇಲ್ಲ. ಒಂದು ಏರಿಯಾ ಕಾವಲರ್ ಥರ ಇರ್ತಾರೆ ಅವರು.
ಸೌಕರ್ಯ ಇದೆ. ಗಜೇಂದ್ರ ಅಣ್ಣ, ಗಜೇಂದ್ರ ಅವರು, ಪಿಳ್ಳಮ್ಮಕ್ಕ ಅವರು ಎಲ್ಲ ಸೂಪರಾಗಿ ಮಾಡಿದ್ದಾರೆ. ನಾವು ಇವಾಗ ಬಂದಿರೋದು ಲೇಔಟ್ಗೆ, ಬಂದಾಗಲಿದ್ದು ಚೆನ್ನಾಗಿದೆ ಎಲ್ಲ ಸೂಪರಾಗಿ. ನಾವೇನು ಕೇಳಿದ್ರೆ ಅವರೆಲ್ಲನೂ ಹೇಳ್ಬಿಟ್ಟು ಮಾಡಿಕೊಡ್ತಾರೆ ಅಷ್ಟೇ. ಎಲ್ಲ ಸೂಪರಾಗೈತಪ್ಪ ಎಲ್ಲ ಲೇಔಟ್ ಎಲ್ಲ.
10 ಹಲವು ರೀತಿಯಾದಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಸಾರ್ವಜನಿಕರಿಗೆ ಬೇಕಾಗಿರುವಂತಹ ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ. ಇವರ ಅಧ್ಯಕ್ಷತೆಯ ಅವಧಿಯಲ್ಲೇ ಒಂದಷ್ಟು ಸರ್ಕಾರಿ ಭೂಮಿಗಳಲ್ಲಿ ಈ ಒಂದು ಗ್ರಾಮಗಳಿಗೆ ಬೇಕಾಗಿರುವಂತಹ ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ. ಅದು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಪಿಳ್ಳಮ್ಮ ಅಧ್ಯಕ್ಷರಾದ ನಂತರ ಯಾವ ಸರ್ಕಾರಿ ಭೂಮಿಯಲ್ಲಿ ಈಗ ಸ್ಮಶಾನವನ್ನು ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನು, ಇಲ್ಲವೇ ಪಶುವೈದ್ಯಕೀಯ ಆಸ್ಪತ್ರೆಯನ್ನು, ಇಲ್ಲವೇ ಸಾರ್ವಜನಿಕ ಆಸ್ಪತ್ರೆಯನ್ನು ಎಲ್ಲಿ ನಿರ್ಮಿಸ್ತಾ ಇದ್ದಾರೆ, ಇದಕ್ಕೆ ಯಾರು ಅಡ್ಡಗಾಲು ಹಾಕಿದ್ರು, ಅದೆಲ್ಲದರ ಅನಾವರಣ ಮುಂದಿನ ಸಂಚಿಕೆಯಲ್ಲಿ ಮೂಡಿ ಬರುತ್ತದೆ. ಅಲ್ಲಿವರೆಗೆ ನೋಡ್ತಾ ಇರಿ ನಿಮ್ಮ bloomtv.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.